ನೋಡಿ ಸರ್, ಒಂದು ಒಳ್ಳೆ ಲೊಕೇಶನಲ್ಲಿ ಒಂದು ಜಾಗ ಬಂದೈತೆ. 13 ಎಕರೆ 8 ಗುಂಟೆ, ಒಂದೇ ಓನರು. ಒಳ್ಳೆ ಪಕ್ಕದಲ್ಲಿ ಹೀವಿದೆ, ಒಳ್ಳೆ ಹೀವಿದೆ ಗುಡ್ಡ. ಆ ಗುಡ್ಡಕ್ಕೆ ಅಟ್ಯಾಚ್ ಆಗೈತೆ ನೋಡಿ. ಮಣ್ಣು red soil, clean ಮಾಡಿಲ್ಲ ಜಾಗನೇ ಅವರು. ಎಲ್ಲ ಇದೇ ರೀತಿ ಮಣ್ಣು, ರೆಡ್ ಮಣ್ಣು ನೋಡಿ. 13 ಎಕರೆ 8 ಗುಂಟೆ, ಒಬ್ಬರೇ ಓನರು. ಬೌಂಡ್ರಿ ಫಿಕ್ಸ್ ಮಾಡಿ ಎಲ್ಲ ನೀಲಿ ಕಲರ್ ಬಣ್ಣ ಹೊಡೆದ್ಬಿಟ್ಟಿದ್ದಾರೆ. ಇದು ನರಸೀಪುರದಿಂದ 25 ಕಿಲೋಮೀಟ್ರು, ಮೈಸೂರಿಂದ 50 ಕಿಲೋಮೀಟ್ರ್ ಆಗುತ್ತಾ, ಬೆಂಗಳೂರಿಂದ 155 ಕಿಲೋಮೀಟ್ರು. ಸುತ್ತ ಫಾರೆಸ್ಟ್ ಲ್ಯಾಂಡೇ. ಮುಂದ್ಗಡೆ ಫ್ರಂಟ್ ಮಾತ್ರ ರೈತರದೈತೆ. ಎಲ್ಲ ಬೌಂಡ್ರಿ ಫಿಕ್ಸ್ ಮಾಡಿ ನೀಲಿ ಕಲರ್ ಬಣ್ಣ ಹೊಡೆದು ಬಿಟ್ಟಿದ್ದಾರೆ ನೋಡಿ. ಮಣ್ಣು ಇದೇ ರೆಡ್ ಮಣ್ಣು, ರೆಡ್ ಸಾಯಿಲು. ಒಬ್ಬರೇ ಓನರು, ಲೀಗಲ್ ಡಾಕ್ಯುಮೆಂಟು. 13 ಎಕರೆ 8 ಗುಂಟೆಗನು. 13 ಎಕರೆ 8 ಗುಂಟೆಗನು ಒಬ್ಬರೇ ಓನರು. ಜಾಗ ಅಂತೂ ತುಂಬ ಚೆನ್ನಾಗಿದೆ, ಒಳ್ಳೆ ಲೊಕೇಶನ್ ಇದೆ ನೋಡಿ. ಬೌಂಡ್ರಿ ಫಿಕ್ಸ್ ಮಾಡಿ ಈ ರೀತಿ ಕಲ್ಲೆಲ್ಲ ಇಟ್ಬಿಟ್ಟಿದ್ದಾರೆ. ಮೈಸೂರಿಂದ 50 ಕಿಲೋಮೀಟ್ರ್ ಆಗುತ್ತೆ. ಮತ್ತು ಊರು ತಾರೂರಿಂದ 1 ಕಿಲೋಮೀಟ್ರು. ಒಳ್ಳೆ ಲೊಕೇಶನಲ್ಲಿದೆ. ಲೀಗಲ್ ಡಾಕ್ಯುಮೆಂಟು, ಜನರಲ್ಲು. ರಾಜು, ರೈಟು?
22 ಹೇಳ್ತೆ, ಅದೇನು ಹೇಳಕ್ ಬಿಡ್ಬಿಡಿ.
ಇರಿ ಇರಿ, ಹಾಕ್ಬೇಕು. 23 ಲಕ್ಷ ಹೇಳ್ತಿದ್ದಾರೆ ಎಕರೆ, ನೆಗೋಷಿಯಬಲ್ಲು. ಡೈರೆಕ್ಟ್ ಓನರ್ ಸಿಟ್ಟಿಂಗು ನೋಡಿ. ಈ ರೀತಿ ಬಾರ್ಡ್ರೆಲ್ಲ ಫಿಕ್ಸ್ ಮಾಡಿ
ಲೀಗಲ್ ಡಾಕ್ಯುಮೆಂಟು, ಡೈರೆಕ್ಟ್ ರಿಜಿಸ್ಟರ್.
ಕಲ್ಲೆಲ್ಲ ಈ ರೀತಿ ಬಣ್ಣ ಹೊಡೆದು ಬಿಟ್ಬಿಟ್ಟಿದ್ದಾರೆ ಬೌಂಡ್ರಿ ಫಿಕ್ಸ್ ಮಾಡಿ. ಸುತ್ತ ಎಲ್ಲ ಫಾರೆಸ್ಟ್ ಲ್ಯಾಂಡು. ಒಳ್ಳೆ ಲೊಕೇಶನ್ಲಿದೆ, ಒಳ್ಳೆ ವಾಸ್ತುಕ್ಕೋಸ್ಕರ ಇದೆ, ಒಳ್ಳೆ ಇವಿದೆ. ತಾರ್ ರೋಡಿಂದ 3/4 ಕಿಲೋಮೀಟ್ರ್, 1 ಕಿಲೋಮೀಟ್ರು, ಎರಡು ಕಡೆ ರಸ್ತೆ ಐತೆ. ಡೈರೆಕ್ಟ್ ರಿಜಿಸ್ಟ್ರೇಷನ್ಗೆ ಐತೆ ನೋಡಿ. ಸುತ್ತ ಒಳ್ಳೆ ಇವಿದೆ. 13 ಎಕರೆ 8 ಗುಂಟೆ. ಈ ರೀತಿ ನೀಲಿ ಕಲರ್ ಬಣ್ಣ ಹೊಡೆದು ಬಿಟ್ಟಿದ್ದಾರೆ ಬೌಂಡ್ರಿ ಫಿಕ್ಸ್ ಮಾಡಿ. ಮಣ್ಣಂತೆಲ್ಲ ರೆಡ್ ಸಾಯಲು. ಬೆಂಗಳೂರಿಂದ 155 ಕಿಲೋಮೀಟ್ರು, ಮೈಸೂರಿಂದ 50 ಕಿಲೋಮೀಟ್ರು, ಟಿ ನರಸೀಪುರದ 25 ಕಿಲೋಮೀಟ್ರು. 27, 23 ಹೇಳ್ತಿದ್ದಾರೆ, ನೆಗೋಷಿಯಬಲ್ ಇದೆ. Direct owner sitting.